ಫ್ರೆಶ್ ಕ್ರೀಮ್ ಇಲ್ಲದೆ, ಕಂಡೆನ್ಸ್ಡ್ ಮಿಲ್ಕ್ ಇಲ್ಲದೆ ಇವತ್ತು ನಾವು ಸೂಪರ್ ಡಿಲಿಷಿಯಸ್ ಆದ ಟೆಂಡರ್ ಕೊಕೊನಟ್ ಐಸ್ ಕ್ರೀಮನ್ನು ಹೇಗೆ ಮಾಡುವುದಂತ ನೋಡುವ, ಅದು ಕೂಡ ನ್ಯಾಚುರಲ್ ಸ್ಟೈಲಲ್ಲಿ. ಫ್ರೆಂಡ್ಸ್, ನ್ಯಾಚುರಲ್ಸ್ ಐಸ್ ಕ್ರೀಮ್ ಯಾರಿಗೆಲ್ಲ ಇಷ್ಟ ಇದೆ? ನ್ಯಾಚುರಲ್ಸ್ ಅಲ್ಲಿ ಟೆಂಡರ್ ಕೊಕೊನಟ್ ಐಸ್ ಕ್ರೀಮ್ ಸಿಗ್ತದಲ್ಲ, ಅದನ್ನೇ ನಾವು ಇವತ್ತು ಮನೆಯಲ್ಲಿ ಟ್ರೈ ಮಾಡಿದ್ದೇವೆ. Hi friends, welcome back to Kannada Food Diary. Friends, ಇನ್ನೂ ನೀವು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ಲೈಕನನ್ನು ಪ್ರೆಸ್ ಮಾಡಲು ಮರಿಬೇಡಿ. ಇದರಿಂದ ನಾನು ಹಾಕುವ ಎಲ್ಲ ವೀಡಿಯೋಸ್ಗಳ ನೋಟಿಫಿಕೇಶನ್ ಮೊದಲು ನಿಮಗೆ ಸಿಗುತ್ತೆ. So friends, natural style tender coconut ice ಕ್ರೀಮನ್ನು ಹೇಗೆ ಮಾಡುವುದಂತ ನೋಡುವ. ಮೊದಲೊಂದು ಪಾತ್ರೆಗೆ 1 ಕಪ್ಪಷ್ಟು ಹಾಲನ್ನು ಸೇರಿಸ್ಕೊಳ್ಬೇಕು. ನಾನು ದಪ್ಪ ಹಾಲನ್ನು ತೆಗೆದುಕೊಂಡಿದ್ದೇನೆ, ಫುಲ್ ಫ್ಯಾಟ್ ಮಿಲ್ಕನ್ನು ತೆಗೆದುಕೊಳ್ಳಿ. ಇನ್ನು ಈ ಹಾಲು ಒಂದು ಕುದಿ ಬರುವ ತನಕ ವೇಟ್ ಮಾಡುವ. ನೋಡಿ ಫ್ರೆಂಡ್ಸ್, ಮಿಲ್ಕ್ ಬಾಯ್ಲ್ ಆಗ್ತಾ ಉಂಟು. ಇನ್ನು ನಾನು ಇದಕ್ಕೆ ಅರ್ಧ ಕಪ್ಪಷ್ಟು ಸಕ್ಕರೆಯನ್ನು ಸೇರಿಸ್ಕೊಳ್ತೇನೆ. ಸಕ್ಕರೆಯನ್ನು ಸೇರಿಸ್ಕೊಂಡಾದ್ಮೇಲೆ ಈ ಸಕ್ಕರೆಯನ್ನು ಹಾಲಿನೊಂದಿಗೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತೇನೆ. ನೋಡಿ, ನಾನೊಂದು ಸಣ್ಣ ಬೌಲಲ್ಲಿ 1/4 ಕಪ್ಪಷ್ಟು ಹಾಲನ್ನು ತೆಗೆದುಕೊಂಡಿದ್ದೇನೆ. ಇನ್ನು ಇದಕ್ಕೆ 1.5 ಚಮಚದಷ್ಟು ಕಾರ್ನ್ಫ್ಲೋರನ್ನು ಸೇರಿಸಿಕೊಂಡು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತೇನೆ. ಇದರಲ್ಲಿ ಯಾವುದೇ ಲಮ್ಸ್ ಇರದಂತೆ ನಾನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇದನ್ನು ನಾನು ಹಾಲಿಗೆ ಸೇರಿಸಿಕೊಂಡಿದ್ದೇನೆ. ನಾವು ಕಾರ್ನ್ಫ್ಲೋರ್ ಸೇರಿಸಿಕೊಂಡಿರುವುದರಿಂದ ಹಾಲು ಸ್ವಲ್ಪ ಹೊತ್ತಲ್ಲಿ ದಪ್ಪಾಗಲಿಕ್ಕೆ ಸ್ಟಾರ್ಟ್ ಆಗ್ತದೆ. ನೋಡಿ, ಇದರ ಕನ್ಸಿಸ್ಟೆನ್ಸಿ ಈಗ ಪರ್ಫೆಕ್ಟ್ ಆಗಿದೆ. ಈ ಹೊತ್ತಲ್ಲಿ ನಾವು ಗ್ಯಾಸ್ ಫ್ಲೇಮನ್ನು ಆಫ್ ಮಾಡಿಕೊಂಡು ಇನ್ನು ಇದನ್ನು ನಾವು ಒಂದು ಬೌಲ್ಗೆ ಟ್ರಾನ್ಸ್ಫರ್ ಮಾಡಿಕೊಂಡು ತಣ್ಣಗಾಗಲಿಕ್ಕೆ ಇಡುವ. ಇನ್ನು ನಿಮ್ಮಲ್ಲಿ ಟೈಮ್ ಇದ್ದರೆ ಇದನ್ನು ತಣ್ಣಗಾಗಿಸಿ 1 ಗಂಟೆ ತನಕ ಫ್ರೀಝರಲ್ಲಿಟ್ಟು ಚಿಲ್ ಮಾಡಿಕೊಳ್ಳಿ. ಇನ್ನು ನಮ್ಮ tender coconut ice cream Naturals ಥರ ಟೇಸ್ಟಿ ಆಗಬೇಕಾದ್ರೆ ನಾವು ಟೆಂಡರ್ ಕೊಕೊನಟ್ನ ಮಲಾಯಿ ಮತ್ತು ನೀರನ್ನು ಯೂಸ್ ಮಾಡ್ಕೊಳ್ಬೇಕು. ನಾನು 1 ಕಪ್ಪಷ್ಟು ಮಲಾಯಿ ತೆಗೆದುಕೊಂಡಿದ್ದೇನೆ. ಇನ್ನು ಅರ್ಧ ಕಪ್ಪಷ್ಟು ಟೆಂಡರ್ ಕೊಕೊನಟ್ನ ನೀರನ್ನು ತೆಗೆದುಕೊಂಡಿದ್ದೇನೆ. ಇನ್ನು ಇದನ್ನು ನಾವು ಗ್ರೈಂಡ್ ಮಾಡಿಕೊಳ್ಳುವ. ಗ್ರೈಂಡ್ ಮಾಡ್ಕೊಳ್ಳುವಾಗ ಫುಲ್ ಪೇಸ್ಟ್ ಥರ ಗ್ರೈಂಡ್ ಮಾಡ್ಕೊಳ್ಬಾರ್ದು. ನಾನು ಇದನ್ನು ಒಂದು 80% ತನಕ ಗ್ರೈಂಡ್ ಮಾಡ್ಕೊಂಡಿದ್ದೇನೆ. ಇನ್ನು ಇದನ್ನು ಒಂದು ಬೌಲ್ಗೆ ಟ್ರಾನ್ಸ್ಫರ್ ಮಾಡಿಕೊಂಡು ಸೈಡಲ್ಲಿ ಇಟ್ಕೊಳ್ಳುವ. ನೆಕ್ಸ್ಟ್ ನಾವು ಒಂದು ಬೌಲ್ಗೆ 1 ಕಪ್ಪಷ್ಟು ವಿಪ್ಪಿಂಗ್ ಕ್ರೀಮನ್ನು ತೆಗೆದುಕೊಳ್ಳುವ. ಇನ್ನು ವಿಪ್ಪಿಂಗ್ ಕ್ರೀಮನ್ನು ವಿಪ್ ಮಾಡಲಿಕ್ಕೆ ಹ್ಯಾಂಡ್ ವಿಸ್ಕನ್ನು ಬಳಸಬಹುದು. ವಿಸ್ಕ್ ಯೂಸ್ ಮಾಡಿದರೆ ಟೈಮ್ ತಗೊಳ್ತದೆ, 15ರಿಂದ 20 ನಿಮಿಷ ತಗೊಳ್ಬಹುದು. ಅದೇ ಎಲೆಕ್ಟ್ರಿಕ್ ಬೀಟರಲ್ಲಿ ಆದರೆ 4ರಿಂದ 5 ನಿಮಿಷದಲ್ಲಿ ಇದು ಚೆನ್ನಾಗಿ ವಿಪ್ ಆಗ್ತದೆ. ನೋಡಿ, ನಾವು ಹಾಕಿದ 1 ಕಪ್ ವಿಪ್ಪಿಂಗ್ ಕ್ರೀಮ್ ಈಗ ಕ್ವಾಂಟಿಟಿಯಲ್ಲಿ ಡಬಲ್ ಆಗಿದೆ. ನೋಡಿ, ನಮ್ಮ ಕ್ರೀಮ್ ಸಾಫ್ಟ್ ಪೀಕ್ ಫಾರ್ಮ್ಗೆ ಬಂದಿದೆ. ಇನ್ನು ನಾನು ಬೀಟರನ್ನು ಸ್ಟಾಪ್ ಮಾಡ್ಕೊಳ್ತೇನೆ. ಇನ್ನು ನಾವು ರೆಡಿ ಮಾಡಿದ ಕಾರ್ನ್ಫ್ಲೋರ್ ಮಿಕ್ಸ್ ಉಂಟಲ್ಲ, ಅದನ್ನು ನಾವು ಸೇರಿಸಿಕೊಳ್ಳುವ. ಕಾರ್ನ್ಫ್ಲೋರ್ ಮಿಕ್ಸನ್ನು ತಣ್ಣಗಾಗಿಸಿಯೇ ಸೇರಿಸಿಕೊಳ್ಳಿ, ಬಿಸಿ ಇರುವಾಗ ಸೇರಿಸಿಕೊಳ್ಬೇಡಿ. ಈ ಕಾರ್ನ್ಫ್ಲೋರ್ ಮಿಕ್ಸನ್ನು ನಾವು ವಿಪ್ಪಿಂಗ್ ಕ್ರೀಮ್ ಒಂದಿಗೆ ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಳುವ. ನೋಡಿ, ಕಾರ್ನ್ಫ್ಲೋರ್ ಮಿಕ್ಸ್ ಚೆನ್ನಾಗಿ ಮಿಕ್ಸ್ ಆಗಿದೆ. ಇನ್ನು ನಾವು ಇದಕ್ಕೆ ಟೆಂಡರ್ ಕೊಕೊನಟ್ನ ಮಲೈ ಪೇಸ್ಟನ್ನು ಹಾಕೊಳ್ಳುವ. ಫ್ರೆಂಡ್ಸ್, ನಿಮಗೆ ಸಹ ನನ್ನ ಹಾಗೆ ನ್ಯಾಚುರಲ್ಸ್ನ ಟೆಂಡರ್ ಕೊಕೊನಟ್ ಐಸ್ ಕ್ರೀಮ್ ಇಷ್ಟ ಇದೆಯಾ? ಹಾಗೆ ಇನ್ನು ನಿಮ್ಮ ಊರಿನಲ್ಲಿ ಸಹ ನ್ಯಾಚುರಲ್ಸ್ ಐಸ್ ಕ್ರೀಮ್ ಇದೆಯಾ ಅಂತ ಕಮೆಂಟ್ ಮೂಲಕ ತಿಳಿಸಿ. ಟೆಂಡರ್ ಕೊಕೊನಟ್ ಮಲಾಯಿಯನ್ನು ಸೇರಿಸಿಕೊಂಡು ನಾವು ಜಾಸ್ತಿ ಮಿಕ್ಸ್ ಮಾಡ್ಕೊಳ್ಳೋದು ಬೇಡ.
ಸ್ವಲ್ಪ ಮಿಕ್ಸ್ ಮಾಡಿಕೊಂಡ್ರೆ ಸಾಕು. ಫ್ರೆಂಡ್ಸ್, ನಮ್ಮ ಕ್ರೀಮ್ ಆಲ್ಮೋಸ್ಟ್ ರೆಡಿಯಾಗಿದೆ. ಇನ್ನು ಇದಕ್ಕೆ ನಾನು ಟೆಂಡರ್ ಕೊಕೊನೆಟ್ನ ಮಲೈಯನ್ನು ಸಣ್ಣಗೆ ಕಟ್ ಮಾಡ್ಕೊಂಡು ಸೇರಿಸ್ಕೊಳ್ತೇನೆ. ನ್ಯಾಚುರಲ್ನ ಟೆಂಡರ್ ಕೊಕೊನೆಟ್ ಐಸ್ ಕ್ರೀಮ್ ತಿನ್ನುವಾಗಲೂ ನಮಗೆ ಒಂದೊಂದು ಬೈಟಿಗೆ ಮಲಾಯಿ ಪೀಸಸ್ ಸಿಗ್ತದಲ್ಲ, ಹಾಗೆಯೇ ನಮ್ಮ ಐಸ್ ಕ್ರೀಮ್ಗೆ ಮಲಾಯಿ ಪೀಸಸ್ ಹಾಕಿರೋದ್ರಿಂದ ಸೇಮ್ ನ್ಯಾಚುರಲ್ಸ್ನ ಟೇಸ್ಟ್ ಬರುತ್ತೆ. ಇನ್ನು ಇದನ್ನು ನಾವು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಯಾವುದೇ ಏರ್ಟೈಟ್ ಕಂಟೈನರ್ಗೆ ಹಾಕ್ಕೊಳ್ಳುವ. ನಾನು ಐಸ್ ಕ್ರೀಮ್ ಬಾಕ್ಸಿಗೆ ಹಾಕ್ಕೊಳ್ತೇನೆ. ನೀವು ಯಾವುದೇ ಏರ್ಟೈಟ್ ಕಂಟೈನರ್ಗೆ ಹಾಕ್ಕೊಳ್ಬಹುದು. ಇನ್ನು ನಿಮ್ಮಲ್ಲಿ ಐಸ್ ಕ್ರೀಮ್ ಬಾಕ್ಸ್ ಇದ್ದರೆ ಐಸ್ ಕ್ರೀಮ್ ಬಾಕ್ಸಲ್ಲಿ ಸಹ ಸ್ಟೋರ್ ಮಾಡ್ಕೊಳ್ಬಹುದು. ಫ್ರೆಂಡ್ಸ್, 1 ಕಪ್ ವಿಪಿಂಗ್ ಕ್ರೀಮ್ನಿಂದ ನಮಗೆ 2 ಕೆಜಿಗಿಂತಲೂ ಜಾಸ್ತಿ ಮನೆಯಲ್ಲಿ ಐಸ್ ಕ್ರೀಮನ್ನು ಹೆಲ್ದಿಯಾಗಿ ರೆಡಿ ಮಾಡಬಹುದು. ಇನ್ನು 2.5 ಕೆಜಿಯಷ್ಟು ಐಸ್ ಕ್ರೀಮನ್ನು ನಾವು ಮಾರ್ಕೆಟಿಂದ ತರುವಾಗ ಎಷ್ಟು ಕಾಸ್ಟ್ ಆಗ್ತದಲ್ಲ ಫ್ರೆಂಡ್ಸ್. ಅದಕ್ಕೋಸ್ಕರ ನೀವು ಐಸ್ ಕ್ರೀಮನ್ನು ಮನೆಯಲ್ಲೇ ಸೂಪರಾಗಿ ಮಾಡಲಿಕ್ಕೆ ಟ್ರೈ ಮಾಡಿ. ಈ ಕ್ರೀಮನ್ನು ನಾನು ಈ ಥರ ಕ್ಲಿಂಗ್ ಫಿಲ್ಮಿಂದ ಈ ಥರ ಕವರ್ ಮಾಡಿಕೊಂಡು ಅದರ ಲಿಡ್ಡನ್ನು ಕ್ಲೋಸ್ ಮಾಡಿಕೊಂಡು ಚೆನ್ನಾಗಿ ಕವರ್ ಮಾಡ್ಕೊಳ್ತೇನೆ. ಈ ಥರ ಮಾಡೋದ್ರಿಂದ ಐಸ್ ಕ್ರೀಮಲ್ಲಿ ಐಸ್ ಕ್ರಿಸ್ಟಲ್ಸ್ ಎಲ್ಲ ಆಗೋದಿಲ್ಲ. ಇನ್ನು ನಾವು ಈ ಐಸ್ ಕ್ರೀಮನ್ನು ಫ್ರೀಝರಲ್ಲಿ 8ರಿಂದ 10 ಗಂಟೆಗಳವರೆಗೆ ಸೆಟ್ ಆಗಲಿಕ್ಕಿಡುವ. ನೋಡಿ, ನಾನು 10 ಗಂಟೆಗಳ ನಂತರ ಇದನ್ನು ಓಪನ್ ಮಾಡ್ಕೊಳ್ತಿದ್ದೇನೆ. ಇನ್ನು ಐಸ್ ಕ್ರೀಮ್ ಸೆಟ್ ಆಗುವ ಟೈಮ್ ನಿಮ್ಮ ಫ್ರಿಡ್ಜ್ ಮೇಲೆ ಡಿಪೆಂಡ್ ಆಗಿರ್ತದೆ. ನಾನು ಕ್ಲಿಂಗ್ ಫಿಲ್ಮನ್ನು ರಿಮೂವ್ ಮಾಡ್ಕೊಳ್ತೇನೆ. ಇನ್ನು ನಮ್ಮ natural style delicious tender coconut ice ಕ್ರೀಮನ್ನು scoop out ಮಾಡ್ಕೊಳ್ಳುವ. ನೋಡಿ ಫ್ರೆಂಡ್ಸ್, ನಿಮಗೆ ಐಸ್ ಕ್ರೀಮನ್ನು ನೋಡುವಾಗಲೇ ಗೊತ್ತಾಗಬಹುದು ಐಸ್ ಕ್ರೀಮ್ ಎಷ್ಟು ಟೇಸ್ಟಿಯಾಗಿರಬಹುದಂತ. ಟ್ರಸ್ಟ್ ಮೀ ಫ್ರೆಂಡ್ಸ್, ಈ ಐಸ್ ಕ್ರೀಮ್ ಸೇಮ್ ನ್ಯಾಚುರಲ್ಸ್ ಥರನೇ ಉಂಟು. ಅದು ಕೂಡ ನ್ಯಾಚುರಲ್ ಐಸ್ ಕ್ರೀಮ್ ಎಷ್ಟು ಕಾಸ್ಟ್ಲಿ ಅಲ್ವಾ? ನಮಗೆ ಇದು ಕಡಿಮೆ ಕಾಸ್ಟಲ್ಲಿ ಮನೆಯಲ್ಲಿಯೇ ರೆಡಿ ಮಾಡಬಹುದು. ಫ್ರೆಂಡ್ಸ್, ನಿಮಗೆ ಈ ರೆಸಿಪಿ ಇಷ್ಟ ಆದರೆ ಪ್ಲೀಸ್ ನಮ್ಮ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಪ್ಲೀಸ್ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಇನ್ನು ಪಕ್ಕದಲ್ಲಿರುವ ಬೆಲ್ಲೈಕನನ್ನು ಪ್ರೆಸ್ ಮಾಡಲು ಮರಿಬೇಡಿ ಫ್ರೆಂಡ್ಸ್.